ಬಾಳೆ ಬೆಳೆಯುವ ರೈತರಿಗೆ ಸದಾವಕಾಶವನ್ನು ಕಲ್ಪಿಸಲಾಗಿದೆ ಎಂದು ಬೆಂಗಳೂರು hopcoms ಅಧ್ಯಕ್ಷರಾದ ಕೋಡಂಬಳ್ಳಿ ಶಿವಮಾಧುರವರು ತಿಳಿಸಿದರು. ರಾಮನಗರ ಜಿಲ್ಲಾದ್ಯಂತ ಸಾವಿರಾರು ರೈತರು hopcoms ಸದಸ್ಯರಾಗಿದ್ದೀರಾ. ಇದೀಗ channapatna ಮತ್ತು ರಾಮನಗರದ ಮಧ್ಯೆ ಇರುವಂತಹ ಬೆಂಗಳೂರು ಮೈಸೂರು ಹೆದ್ದಾರಿ ಅಂದರೆ ಕೆಂಗಲ್ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ hopcoms ಕಡೆಯಿಂದ ನೇರವಾಗಿ ರೈತರಿಂದ ಏಲಕ್ಕಿ ಹಾಗೂ ಪಚ್ಚಬಾಳೆ ಖರೀದಿ ಕೇಂದ್ರವನ್ನು ಸ್ಥಾಪಿಸಲಾಗಿದೆ. ಇಂದಿನಿಂದಲೇ ಈ ಖರೀದಿ ಕೇಂದ್ರ ಆರಂಭವಾಗಿದ್ದು, ಜಿಲ್ಲೆಯ ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ hopcoms ನಿರ್ದೇಶಕರಾದ ರಾಜಶೇಖರ್ ಹಾಗೂ ಅಧಿಕಾರಿ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ರಾಮನಗರ ಜಿಲ್ಲೆಯ ರೈತ ಬಾಂಧವರು ಹಾಗೂ ಹಾಪ್ಕಾಮ್ಸ್ನ ಸದಸ್ಯಗಳಲ್ಲಿ ನನ್ನ ಮನವಿ. ನಾನು ಈ ದಿವಸ ಇಲ್ಲಿ hopcoms ವತಿಯಿಂದ channapatna ತಾಲೂಕು ಬೆಂಗಳೂರು ಮೈಸೂರು ರಸ್ತೆ ಕೆಂಗಲ್ ಆಂಜನೇಯ ದೇವಸ್ಥಾನದ ಎದುರುಗಡೆ ನಮ್ಮ ಸ್ವಂತ ಒಂದಾರ್ಗುಪ್ಪೆ ಗ್ರಾಮದ ಒಳ ಒಳಪಡುವಂತೆ ನಮ್ಮ ಸ್ವಂತ ಕಟ್ಟಡ ಇದ್ದು ಇಲ್ಲಿ ಇಲ್ಲಿಂದ ಈ ದಿವಸದಿಂದ ಬಾಳೆಕಾಯಿ, ಪಚ್ಚಬಾಳೆ ಮತ್ತು ಏಲಕ್ಕಿ ಬಾಳೆ ಪರ್ಚೇಸ್ ಮಾಡೋದಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ. ರೈತರುಗಳು ನೂ ನೂರು ಗೊನೆಗಿಂತ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ನಾವು ಇಲ್ಲಿ ನಮ್ಮ ನೌಕರ ವರ್ಗರು ಇರ್ತಾರೆ, ಅವ್ರ ನಂಬರನ್ನು ನಾವು ನಮಗೆ ಕೊಡ್ತೀವಿ. ತೋಟಕ್ಕೆ ಗಾಡಿಗಳನ್ನು ಕಳ್ಸೋಕ್ಕೂ ನಾವು ರೆಡಿ ಇದ್ದೀವಿ. ತೋಟದಲ್ಲಿ ಬಂದಂಥ ಸಂದರ್ಭದಲ್ಲಿ ತಮಗೆ ಮತ್ತು ನಮಗೆ ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯದಾಗ್ತದೆ. ಕಾರಣ ಏನಂದರೆ, ನಾವು ನೀವು ಕಟ್ಕೊಬಂದು ಇಲ್ಲಿ ಹಾಕೋದು, ಇಲ್ಲಿಂದ ನಾವು ಇನ್ನೊಂದು ಗಾಡಿಗೆ ತುಂಬೋದು, ಮೂರು ನಾಲ್ಕು ಕೈ ಬದಲಾಯಿಸಿದಾಗ ಕಾಯಿ ಕಾಯಿ ಅಷ್ಟು ಚೆನ್ನಾಗಿ ಕಾಣಲ್ಲ. ರೈತರಿಗೂ ಅನುಕೂಲ ಆಯ್ತದೆ, ನಮಗೂ ಉತ್ತಮವಾದ ಮಾರ್ಕೆಟಿಂಗ್ ಸಿಗ್ತದೆ. ಹಾಗಾಗಿ ನಮ್ಮ ಏನು ಒಂದು ಹಾಪ್ಕಾಮ್ಸ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಅಲ್ಲದೇ ನಮ್ಮಲ್ಲಿ ಹೊರಗಡೆ ಬೈಯರು ಕೂಡ ಇದ್ದಾರೆ. ನಮ್ಮ hopcoms ವತಿಯಿಂದ ತಾವು ಎಷ್ಟೇ ಟನ್ ಬೆಳೆದಿದ್ರು ಕೂಡ ನಮಗೆ ಒಂದಿನ ಮೊದಲೇ ನೀವು ಹೇಳಿದ್ರೆ ನಾವು ನಿಮಗೆ ಗಾಡಿಗಳನ್ನು ಕಳಿಸ್ತೀವಿ. ಅಲ್ಲೇ ನೀವು ಅರೆಸ್ಟ್ ಮಾಡಿ ಕೊಟ್ಟಂಥ ಕಾಯಿಯನ್ನು ಅಲ್ಲೇ ತೂಕ ಮಾಡಿ ಅಲ್ಲೇ ನಿಮಗೆ ರಸೀತಿಯನ್ನು ಕೊಡ್ತೀವಿ. ನಿಮಗೆ ಮೂರು ನಾಲ್ಕು ದಿನದೊಳಗೆ ಆರ್ ಟಿ ಜಿ ಎಸ್ಸನ್ನು ಮಾಡೋಕ್ಕೂ ಕೂಡ ನಾವು ಶಕ್ತರಾಗಿದ್ದೀವಿ. ತಾವೆಲ್ಲ ರೈತ ಬಾಂಧವರು ಏನು ಹಿಂದೆ ಹಾಪ್ಕಾಮ್ಸ್ಗೆ ಬರ್ತಿದ್ರಿ, ಅದೇ ರೀತಿ ನಮ್ಮ ಹಾಪ್ಕಾಮ್ಸನ್ನು ಬಂದು ಸದ್ಯುಪಯೋಗ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ತಾಯಿದ್ದೀವಿ. ಕಾರಣ ಇಷ್ಟೇ, ತಾವು ಬೆಂಗಳೂರಿಗೆ ಹೋಗಿ ಬರೋಕ್ಕೆ ಆಗಲ್ಲ. ಈ ರಾಮನಗರ ಜಿಲ್ಲೆಯಲ್ಲಿ ಮತ್ತು ಸುತ್ತಮುತ್ತ ಅಕ್ಕಪಕ್ಕ ತಾಲೂಕಿನ ರೈತರು ಕೂಡ ನಮ್ಮಲ್ಲಿ ಸದಸ್ಯರಾಗಿರೋದ್ರಿಂದ ಸುಮಾರು ಹತ್ತು ಸಾವಿರಕ್ಕಿಂತ ಎಷ್ಟು ಹೆಚ್ಚಿಗೆ ನಮ್ಮಲ್ಲಿ ರೈತ ಸದಸ್ಯರಿದ್ದೀರಿ. ತಾವೆಲ್ಲ ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊಂಡು ರೈತರ ಸಂಸ್ಥೆ. ಕಾರಣ ಇಷ್ಟೇ, ನಾವು ಎ ಪಿ ಎಮ್ ಸಿ ಯಾರ್ಡ್ಗೆ ತಗೋಗಾಕ್ದಾಗ ಏಳು ಪರ್ಸೆಂಟು, ಎಂಟು ಪರ್ಸೆಂಟು, ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ವರೆಗೂ ನಿಮಗೆ ಕಮಿಷನನ್ನು ತಗೊಬಿಡ್ತಾರೆ. ಇಲ್ಲಿ ಯಾವುದೇ ರೈತರುಗಳಿಂದ ನಾವು ಒಂದು ರೂಪಾಯಿ ಕಮಿಷನ್ನು ತಗೊಳ್ಳಲ್ಲ. ಏನು ನಾವು ರೇಟ್ ವ್ಯಾಪಾರ ಮಾಡಿರ್ತೀವಿ ಆ ರೇಟಲ್ಲಿ ಪೂರ್ತಿ ಪ್ರಮಾಣದ ಅಮ ಅಮೌಂಟನ್ನು ತಮಗೆ ಖಾತೆಗೆ ಹಾಕೋಕ್ಕೆ ನಾವು ಶಕ್ತರಾಗಿದ್ದೀವಿ. ತಾವೆಲ್ಲ ಇದೊಂದು ಹಾಪ್ಕಾಮ್ಸನ್ನು ಏನು ಹಿಂದೆ ಇಪ್ಪತ್ತು ವರ್ಷದ ಹಿಂದೆ ಕೈ ಹಿಡಿದಿದ್ರಿ, ಅದೇ ರೀತಿ ಮುಂದೆ ಉಪಯೋಗಿಸ್ಕೊಂಡು ತಾವೆಲ್ಲ ಉಪಯೋಗ ಪಡಿಸ್ಕೋಬೇಕು ಅಂತ ತ ನಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ. ನಾವು ಬೇರೆ ಬೇರೆ ಇಲ್ಲಿ ನಿರಂತರ ಕೆಲಸಗಳಿಗೆ ಉಪಯೋಗಿಸ್ಕೋಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಇನ್ನು ಮುಂದಿನ ದಿನದಲ್ಲಿ ಕೂಡ ನಾವು ಈ ಪ್ಲ್ಯಾನ್ಗೆ ತಮಗೆ ಹೇಳ್ತೀವಿ, ಕರೆಸಿ ಏನೇನು ಮಾಡಬೇಕು ಅಂತ ಕೇಳಿ. ಏನಿದ್ರೆ ನಾವು ಇದನ್ನು ಪ್ರೊಕ್ಯೂರ್ಮೆಂಟ್ ಸೆಂಟ್ರ್ ಒಂದೇ ಅಲ್ಲ, ಜ್ಯೂಸ್ ಅಂಗಡಿ ಮತ್ತು ವಾಟ್ರು ಬಾಟ್ಲನ್ನು ತಯಾರಿಸಬೇಕು ಅಂತ ಕೂಡ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಸದ್ಯದಲ್ಲೇ ನಮ್ಮ ಬೋರ್ಡಿಂದ ಅಪ್ರೂವಲ್ ಮಾಡಿಸಿ ಅದನ್ನು ಚಾಲನೆ ಮಾಡೋಕ್ಕೆ ನಾವು ನಮ್ಮ ಸಹ ಸದಸ್ಯ ರಾಜಶೇಖರ್ ಅವರು ಕೂಡ ಜೊತೆಗೂಡಿ ಈ ಕೆಲಸವನ್ನು ಪ್ರಯತ್ನದಲ್ಲಿದ್ದೀವಿ ಆಲ್ರೆಡಿ. ಅದನ್ನು ಒಂದು ಹಂತಕ್ಕೆ ತರ್ತೀವಿ. ಸದ್ಯದಲ್ಲಿ ಇನ್ನೊಂದು ತಿಂಗಳೊಳಗಡೆ ಇದು ಒಂದು ಜೀವವನ್ನು ಕೊಡಬೇಕು ಅಂತ ಪ್ರಯತ್ನ ಪಡ್ತಾಯಿದ್ದೀವಿ.
ರೈತರು ಈಗ ಬೇರೆ ಕಡೆ ಬಾಳೆಕಾಯಿ ತಗೋಗ್ತಾರಲ್ಲ, ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಇದೆ ಮಾರ್ಕೆಟಿಂಗಲ್ಲಿ?
ರೈತರು ಬೇರೆ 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 ಕಡೆ ಈಗ ಎ ಪಿ ಎಮ್ ಸಿ ಯಾರ್ಡ್ಗೆ ಹೋದಾಗ ತಾವೆಲ್ಲ ನೋಡಿದಿರಿ, ಕಮಿಷನ್ ಜಾಸ್ತಿ. ಆಮೇಲೆ ಅವ್ರು ಹೇಳಿದ ರೇಟು ಕೊಡ್ಬೇಕು ನೀವು. ಕಡಲೆ ಈಗ ಕಾಯಿ ಮಾರ್ಕೆಟೇ ಆಗ್ಬೋದು, ತೆಂಗಿನಕಾಯಿ ಮಾರ್ಕೆಟೇ ಆಗ್ಬೋದು, ನೀವು ಬಾಳೆಕಾಯಿ ಮಾರ್ಕೆಟೇ ಆಗ್ಬೋದು. ನಾವು ಈಗ ಯಾವುದೇ ಕಮಿಷನ್ ತಗೊಳ್ಳಲ್ಲ. ನಿಮಗೆ ನೇರವಾಗಿ ನಿಮ್ಮ ಅಕೌಂಟಿಗೆ ಮೂರು ನಾಲ್ಕು ದಿನದೊಳಗೆ ಹಾಕೋಕ್ಕೆ ಶಕ್ತರಾಗಿದ್ದೀವಿ. ಈಗ ಮೊದಲೇ ಆ ಶಕ್ತಿ ಇರಲಿಲ್ಲ. ಈಗ ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ರಾಮಲಿಂಗಾರೆಡ್ಡಿಯವರ ಸಹಕಾರದಿಂದ ಒಂದು ಶಕ್ತಿ ಬಂದಿದೆ. ಆ ಶಕ್ತಿಯಿಂದ ರೈತರುಗಳಿಗೆ ತುಂಬಿಕೊಡೋಕ್ಕೆ ನಾವು ಎಲ್ಲದರಲ್ಲೂ ಸನ್ನದ್ಧರಾಗಿದ್ದೀವಿ. ಪರ್ಚೇಸ್ ಮಾಡೋಕ್ಕೆ ನಮ್ಮ ಹತ್ರ ಮೊದಲೇ ಬೈಯರ್ ಇರಲಿಲ್ಲ. ಇವಾಗ ಬೈಯರ್ ಕೂಡ ಎ ಪಿ ಎಮ್ ಸಿ ಯಾರ್ಡ್ಗೆ ಹೋಗಲ್ಲ, ನಾವು ನಿಮ್ಮ ಹತ್ರ ತೊಗೋತೀವಿ ಅಂತ ಬಂದವ್ರೆ. ಹಂಗಾಗಿ ನಾವು ರೈತರುಗಳಿಗೆ ಅವತ್ತಿಂದ ಅವತ್ತೇ ಕೊಡೋಕ್ಕೂ ಶಕ್ತರಾಗಿದ್ದೀವಿ. ಮೂರು ದಿನದಲ್ಲಿ ನಾಲ್ಕು ದಿನದಲ್ಲಿ ನಾವು ಆರ್ ಟಿ ಜಿ ಎಸ್ ಮಾಡ್ತೀವಿ. ಯಾಕೆಂದರೆ ಶನಿವಾರ ಭಾನುವಾರ ರಜಾ ಬಂದಾಗ ಒಂದು ಎರಡು ದಿನ ಲೇಟ್ ಆಗ್ಬೋದು. ಬಾಕಿ ಟೈಮಲ್ಲಿ ಬೇಗ ಮೂರು ದಿನದೊಳಗೆ ಮಾಡೋಕ್ಕೆ ಎಲ್ಲ ನಮ್ಮ ತಂಡ ರೆಡಿ ಇದೆ.
ವಾಟ್ರು ಮಾಡ್ತೀವಿ ಅಂತ ಹೇಳಿದ್ರಿ, ಅದು ಎಷ್ಟು ಮಟ್ಟದ?
ನಮಗೆ ಜ್ಯೂಸ್ ಅವೈಲೇಬಲ್ ಇದೆ, ದಿನ ಜ್ಯೂಸ್ ಅವೈಲೇಬಲ್ ಇದೆ. ನಾವು ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಇಲ್ಲಿ ಬಂಡವಾಳ ಹಾಕ್ಬಿಟ್ಟು ನಾವು ಖಾಲಿ ಬಿಡೋದು ಬೇಡ. ಬೇರೆ ಕಡೆ ಬೆಂಗಳೂರಿನಲ್ಲಿ ಬೇ ನಡೀತಾ ಇದೆ ನಮ್ಮದು. ಅದನ್ನು ಇಲ್ಲಿ ಒಂದು ಒಂದು ಉತ್ತಮ ಉನ್ನತ ರೀತಿಯಲ್ಲಿ ಒಂದು ಮೆಟೀರಿಯಲ್ ಹಾಕಿದ್ರೆ ಜ್ಯೂಸ್ ಬಾಟ್ಲಾಗಿ ಈಚೆ ಬರಬೇಕು. ಆ ರೀತಿಯಲ್ಲಿ ನಾವು ಪ್ರೈವೇಟ್ ಸಂಸ್ಥೆಗೆ ಇಂದ ಏನು ಮಾಡ್ತಾರೆ ಅದಕ್ಕೆ ನಾವು ಇವತ್ತು ಮಾರ್ಕೆಟಿಂಗಲ್ಲಿ ಫೈಟ್ ಕೊಡಬೇಕಂದಾಗ ನಾವು ಶುದ್ಧವಾಗಿರಬೇಕು. ನಮ್ಮ ಜ್ಯೂಸು ಕೂಡ ಆರು ತಿಂಗಳು ಕೆಡ್ದಂಗೆ ಇರಬೇಕು. ಅದರಲ್ಲಿ ಪ್ರಯತ್ನ ಪಡ್ತಾಯಿದ್ದೀವಿ. ನಮ್ಮ ಹೊಸ ಸದಸ್ಯರೊಬ್ಬರು ನಾಮಿನಿ ಸದಸ್ಯರು ನರಸಿಂಹಯ್ಯ ಅಂತ ಅವ್ರ ಫ್ಯಾಕ್ಟ್ರಿ ಇದೆ, ಅವ್ರಿಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದೀವಿ. ಶುಕ್ರವಾರ ಶನಿವಾರ ಎಲ್ಲ ತಂಡನೂ ಇಲ್ಲಿ ವಿಸಿಟ್ ಮಾಡಿ ಅದಕ್ಕೂ ಪ್ರಯತ್ನ ಪಡ್ತಾಯಿದ್ದೀವಿ. ಸದ್ಯದಲ್ಲೇ ಅದನ್ನು ನಮ್ಮ ಜವಾಬ್ದಾರಿ, ನಮ್ಮಿಬ್ಬರು ಜವಾಬ್ದಾರಿ ಏನಿಲ್ಲಿ ಓಪನ್ ಮಾಡಬೇಕು ಅಂತ ನಮ್ಮದು ಅವತ್ತಿಂದಿತ್ತು, ಅದನ್ನು ಮಾಡಿಸ್ಬೇಕು ಅಂತ ನಾವು ಸದಾ ಪ್ರಯತ್ನ ಹಾಕಿ ಹೋರಾಟ ಮಾಡ್ತೀವಿ. ಎಲ್ಲ ರೀತಿಯಲ್ಲೂ ಶಕ್ತರಾಗಿದ್ದೀವಿ. ಆ ಹೋರಾಟವನ್ನು ಮಾಡಿ, ಯಾಕೆಂದರೆ ಹಿಂದೆ ಸಂಸ್ಥೆಯಲ್ಲಿ ಎಷ್ಟು ಹಣಕಾಸಿನ ವ್ಯವಹಾರ ತೊಂದರೆ ಇತ್ತು. ಇವತ್ತು ರೈತರುಗಳಿಗೆ ಏನಾಗಿದೆ, ಮೊದಲೇ ಎರಡು ತಿಂಗಳು ಮೂರು ತಿಂಗಳು ಆಗ್ತಿತ್ತು, ಇವತ್ತು ಆ ಥರ ಇಲ್ಲ. ಹತ್ತು ದಿನದೊಳಗೆ ಎಲ್ಲ ಪ್ರಕ್ರಿಯೆಗಳು ಮುಗಿದು ಅವ್ರ ಅಕೌಂಟಿಗೆ ದುಡ್ಡು ಬರ್ತಾಯಿದೆ. ಎಲ್ಲ ಬೆಳೆಗಳನ್ನು, ಎಲ್ಲ ತರಕಾರಿಗಳಿಗೆ ನಾವು ಸುಮಾರು ಬೇರೆ ಕಡೆ ಕೊಡಬೇಕು. ನೇರವಾಗಿ ರೈತರಿಂದ ಖರೀದಿ ಮಾಡಿದಾಗ ನಾವು ಬೇರೆ ಮೆಟ್ರೋದವ್ರು ಇರ್ಬೋದು, ಬೇರೆ ಎಲ್ಲ ಅಂಗಸಂಸ್ಥೆಗಳು ಜಾಸ್ತಿ ಇವೆ, ಪ್ರೈವೇಟ್ ಸಂಸ್ಥೆಗಳು. ಅವ್ರು ಫೈಟ್ ಮಾಡ್ಬೇಕಂದಾಗ ನಾವು ರೈ ನೇರವಾಗಿ ರೈತರಿಂದ ಖರೀದಿ ಮಾಡಿದಾಗ ಮಾತ್ರ ನಾವು ಸಂಸ್ಥೆನ ಒಂದು ಬೇರೆ ಸಂಸ್ಥೆಗಳಿಗೆ ಫೈಟ್ ಕೊಡ್ಬೋದು, ಇಲ್ಲ ಅಂದರೆ ಕಷ್ಟ ಆಯ್ತದೆ. ಹಾಗಾಗಿ ನಾವು ನೇರ ರೈತರ ಹತ್ರನೇ ಪರ್ಚೇಸ್ ಮಾಡಬೇಕು ಅಂತ ಪಿಚ್ಚಿಗಿಳ್ದಿದ್ದೀವಿ. ತೋಟಗಳಿಗೂ ಬರ್ತೀವಿ. ತೋಟದಲ್ಲೇ ಖರೀದಿ ಮಾಡೋಕ್ಕೆ ಯಾಕೆ ಪ್ರಯತ್ನ ಪಡ್ತಾಯಿದ್ದೀವಿ ಅಂದರೆ ಕಾಯಿ ಕೆಡಲ್ಲ, ಉತ್ತಮವಾದ ಮಾಲಿರ್ತದೆ, ಎಲ್ಲ ಅಲ್ಲಿಗೆ ಕಳಿಸ್ಕೊಡ್ತೀವಿ.
ಅಲ್ಲಿಗೆ ಕಳಿಸ್ಕೊಡ್ತೀರಾ?
ನೂರು ಗೊನೆ ಇಂಟು ಜಾಸ್ತಿ ಇದೆ ಅಂತ ಅಂದಾಗ ನಾವು ಅಲ್ಲಿಗೆ ಕಳಿಸ್ಕೊಡ್ತೀವಿ. ಆನ್ ಸ್ಪಾಟ್ ಕಾಸು ಬೇಕು ಅಂದರೂ ಕೂಡ ಮುಂದಿನ ದಿನದಲ್ಲೇ ಅದನ್ನು ಪ್ರಯತ್ನ ಪಡ್ತೀವಿ.
ನಮ್ಮಲ್ಲಿ ಇದು ಬಹುದಿನಗಳ ಕನಸು. ನಾವು ಡೈರೆಕ್ಟರ್ ಹತ್ತವಿಂದ ಇವತ್ತಿನವರೆಗೂ ಸುಮಾರು ದಿವಸ ಹೋರಾಟ ಮಾಡಿ ಇದನ್ನು ಜ್ಯೂಸ್ ಸೆಂಟ್ರ್ ಮಾಡಬೇಕು ಅಂತ ಸುಮಾರು ದಿನದ ಹೋರಾಟ. ಇವತ್ತು ನಮ್ಮ ಅವರ ಸ್ನೇಹಿತರ ಅಧ್ಯಕ್ಷರಾಗಿರೋದ್ರಿಂದ ಏನೋ ಒಂದು ಆಶಾ ಕಿರಣ ಮೂಡೈತೆ, ಮಾಡ್ಬೋದು ಅಂದ್ಕೊಂಡು. ಮತ್ತು ರೈತರಿಗೆ ಏನಪ್ಪ ನಮ್ಮಲ್ಲಿ ಉಪಯೋಗ ಅಂದರೆ, ಬೇರೆ ಹೊರಗಡೆ ಮಾರ್ಕೆಟ್ಗಿಂತ ನಮ್ಮಲ್ಲಿ ರೇಟನ್ನು ಜಾಸ್ತಿ ಕೊಡ್ತೀವಿ. ಅದು ರೈತರಿಗೆ ಅದೊಂದು ಮನವರಿಕೆ ಇದೆ. ಆದ್ದರಿಂದ ರೈತರು ನಮ್ಮನ್ನು ಕೈ ಬಿಡಲಿಲ್ಲ. ಅಂದರೆ ಮಧ್ಯಾಹ್ನ ಸ್ವಲ್ಪ ಕಾಂಪ್ಲಿಕೇಟ್ ದುಡ್ಡು ಲೇಟ್ ಕೊಡ್ತಾರೆ ಅಂತ ಸ್ವಲ್ಪ ಇದು ಮಾಡ್ಕೊಂಡಿದ್ರು. ಎಲ್ಲ ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ಪೇಮೆಂಟ್ ಕೊಡ್ತಾ ಇರೋದ್ರಿಂದ ಪೇಮೆಂಟ್ ಕೊಡ್ತಾರೆ. ಅದು ರೈತರಿಗೆ ಉಪಯೋಗ ಆಗ್ತದೆ. ನಮ್ಮ ಬೇರೆಯವ್ರಿಗಿಂತ ನಮ್ಮಲ್ಲಿ ಜಾಸ್ತಿ ರೇಟ್ ಸಿಗುತ್ತೆ.